ಕುಬೇರ ಅನ್ನೋ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದಾನೆ, ಮತ್ತು ಈ ಒಂದು ಸಿನಿಮಾಲಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ಯುರೋಪ್ ಪ್ರದೇಶದಲ್ಲಿ ನಾವು ಇವನ ಜೊತೆ ಒಂದು ಇಂಟರ್ನ್ಯಾಷನಲ್ ಸ್ಪೋರ್ಟ್ಸಲ್ಲಿ ನಾವು ವಿನ್ ಆಗಿದ್ದೀವಿ.
ನೀರಿಗೆ ಜಿಮ್ ಮಾಡ್ತೀಯಲ್ಲ ಇವ. ನಂಗೆ ಕಾಣುದಿಲ್ಲ. ಹಾಲು ಹಾಲು.
ವೆಲ್ ಒಬಿಡಿಯನ್ಸ್. Thank you, thank you. ಆ ಸ್ಪೋರ್ಟ್ಸ್ನ ತುಂಬ ಕಡಿಮೆ ಜನ ಇಂಡಿಯಾದಲ್ಲಿ ಮಾಡಿರೋದು. ಅದು ಸೌತಲ್ಲಿ ಹೇಳ್ಬೇಕಂತಂದ್ರೆ ನನಗೆ ಮತ್ತು ಬರ್ಲಿನ್ಗೆ ಸಿಕ್ಕಂಥ ಒಂದು ಆಪರ್ಚುನಿಟಿ. ಇವತ್ತು ಅವನ ಒಂದು ಒಬಿಡಿಯನ್ಸ್ ಕೆಲವೊಂದು ವಿಷಯಗಳನ್ನ ನಾವು ನೋಡೋಣ. House,
ಅನ್ಸುತ್ತೆ. ಅದಿದೆಯಲ್ಲ, ಅದು ವೈಟ್ ಕಲರ್ ಥರ ಬಾಯ್ ಹಿಡ್ಕೊಳ್ಳ.
house, house, push.
ಅದು ಹಂಗೆ ಮಾಡ್ತೇವೆ, ಅದಕ್ಕೆ ಎಕ್ಸರ್ಸೈಸ್ ಅದು.
ಹಾಂ. ಹ್ಞೂ.
Give to me.
ಹ್ಞೂ.
House. ದಯವಿಟ್ಟು ಯಾರಾದರೂ ಯೆಲ್ಲೋ ಕಲರ್ ಬ್ಲೈಂಡ್ ತರ್ತೀರಾ?
ಹಾಕ್ಬೇಕಿತ್ತು ಅದಕ್ಕೆ. ಅವನ ಥರ ಯಾರು ಹಾಕೋದು ಈಗ? ತೆಗೆದಿಟ್ಟಿದ್ದೇನೆ ನಾನು ಅದನ್ನು.
ಅವ್ರಿಗೆ ಯಾಕೆ ಕಚ್ಚುತ್ತೆ?
Yeah. Push.
ಒಂದು ಸೋಮವಾರ ಕೊಡ್ತೀನಿ ತಡಿ.
Stand.
ಹ್ಞೂ.
Yes.
ಸೋಮವಾರ ಕೊಡ್ತೀನಿ.
Kneel.
ಆಫೀಸಿಲ್ಲ, ಎಲ್ಲ ಇಲ್ಲೇ ಇದ್ದಾರೆ.
House. Push. ಕುಂತ್ನಾ? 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 ನಿಂತ್ನಾ? ಕೂರ್ಲಿಲ್ಲ. ಏನ್ ಮಾಡ್ದ? ನಾನು ಸಿಕ್ಕಂದೆ, ಅವ್ನು ಸಿಕ್ ಮಾಡ್ದ್ನ ಇಲ್ವಾ?
ಅದು ಸರಿಗೆ ಕೇಳಬೇಕು.
ಇಲ್ವಾ? ಮತ್ತೆ ಹೇಳ್ಬೇಕು ತಾನೆ ನೀವು.
ಸರ್ ಎಂದು ಹೇಳ್ತಾರೆ.
ಕೊಡಿ, ಇನ್ನೊಂದ್ಸರಿ ಟ್ರೈ ಮಾಡ. ಇಲ್ಲಿ
ಏನಂತ?
ಫುಸ್ ಹೇಳಿ, ಅವ್ನು ಕುಂತ್ರೆ ಹೇಳ್ಬೇಕಾಯ್ತಾ?
ಸರಿ, ಕೇಳಕ್ಕೆ ಪೂಜಕ್ಕೆ ಆಮೇಲೆ ಲಾಸ್ಟ್ ಹೇಳ್ಬೇಕಂದ್ರೆ ನಮಗೆ ಮತ್ತೆ ಬೇರೆ ಏನಾರ
ಸಿಟ್ಸ್.
ನೀವು ಕೂತ್ಕೊಳ್ಳಿಲ್ಲ.
ಆದ್ರೆ.
ಬಾರ ಬಾರ, ಗೊತ್ತಾಯ್ತು, ಬಾ.
ಸರ್ ಹತ್ರನೇ ಆಮೇಲೆ ಈ ತಿಂಗಳು ಪೇಮೆಂಟ್ ಬಂದಾಗ ಕೇಳಬೇಕು ಏನು ಮಾಡೋದು ಅಂತ.
Push. Sits. Sits. Stand. Flex.
Matrix.
Sits.
ಯಾರು ಹೇಳಿದ್ರಂತೆ?
Stand. Yes. Dogs ಏನ್ ಮಾಡುತ್ತಂದ್ರೆ, ಅವನ ಸರ್ ನನಗೇನು ಗೊತ್ತಿಲ್ಲ, ನೀನ್ ನನ್ನೇನು ಮಾಡೋಕ್ಕಾಗಲ್ಲ, ಇಲ್ಲೆಲ್ಲರೂ ಇದ್ದಾರೆ ನಮ್ಮನ್ನ ನೋಡಕ್ಕೆ ಅಂತ ಅದೆಲ್ಲ ಮಾಡ್ತಾರೆ.
ಹೌದಾ?
ಹಾಗಾಗಿ ನಾವು ಕೋಪಿಸ್ಕೋಬಾರ್ದು, ನಾವು ಅವ್ರಿಗೆ ಹೇಳ್ಕೊಡ್ಬೇಕು.
ಬಯೋಮೆಟ್ರಿಕ್. ಅಟೆಂಡೆನ್ಸ್ ಹಾಕಿದೆ ಹಾಂ, ಹಾಕಿದೆ.
ಹೇಗೆ ಹೇಳ್ಕೊಡ್ಬೇಕಂತಂದ್ರೆ, ಅದು ಇಲ್ಲಿ ನೋಡಿ, ಆ ಬಾಲ ಆಡಿಸ್ತಾ ಇರಬೇಕು, ಆ ಒಂದು ಖುಷಿನೂ ಇರಬೇಕು, ಏನೋ ಬರ ಲೀವ್.
ಹೇಗಿದ್ದೆ ನೀನು? ಹ್ಞೂ, ಕಡಿಮೆ ಆಗಿಲ್ಲ.
ಈಗ ಇವನು ಏನ್ ಮಾಡ್ತಾನಂತಂದ್ರೆ, ಬಾ ಕಮ್ಮಿ.
ಹೌದಾ?
ಈ ಮನುಷ್ಯರ ಭಾಷೆ ಹೆಂಗ್ ಗೊತ್ತಾಗ್ತದೆ ನಾಯಿ?
ಹಾಂ, ಜಾಯಿಂಟ್ ಆಗಿದೆ ಏನಂತ ಹೇಳ್ತೀನಿ.
Sits.
ಹಾಂ, ಎಕ್ಸ್ರೇ ಏನು ಮಾಡಿಲ್ಲ?
Stay. Free. Here.
ಹೌದಾ?
House. Push.
ಹ್ಞೂ.
Yes. Good job. ಇವನು ಹೇಗೆ ಪ್ರೊಟೆಕ್ಷನ್ ಕೆಲಸ ಮಾಡ್ತಾನಂತಂದ್ರೆ, ಈಗ ಅಲ್ಲಿ ಒಬ್ಬ ಕಳ್ಳ ಇರ್ಬೋದು ಅಂತ ನನಗೆ ಅನ್ನಿಸ್ರೆ, ಅದು ಇನ್ನು ಸ್ವಲ್ಪ ಮುಂದೆ ಹಾಕಲ್ಲಿ ಡಾಗ್ಸ್.
ನೀನು ಅದು ವೇಟ್ ಹಾಕೊಂಡು ನಡೆದಾಡ್ಬೇಕಲ್ಲ.
ಹ್ಞೂ, ಅಲ್ಲ, ಮೆಟ್ಲು ಬೇಡ.
ಹೌಸ್. ಈಗ ನನಗೆ ನಾನು ಇದ್ದಂಥ ಜಾಗದಲ್ಲಿ ಅಲ್ಲಿ ಒಬ್ಬ ಪೂಸ್.
ರೂಪಾಯಿ ಎಲ್ಲ ಬೇಕಾದ್ರೆ ಹಾಕೊಂಡು ಓಡಾಡು.
ನನ್ನ ನಾಯಿಗೆ ಹೇಳ್ತೀನಿ, ಅಲ್ಲಿ ಹೋಗಿ ನೋಡು, ಒಬ್ಬ ಕಳ್ಳ ಇರ್ಬೋದು ಸರ್, ಇಸ್ತರಪ್ಪ ಇರ್ಬೋದು ಅಲ್ಲಿ, ಆದ್ರೆ ಅವನ್ನ ಕಚ್ಚಬಾರ್ದು, ಅವನ್ನ
ನಿಜವಾದ.
ಯಾಕಂದ್ರೆ ಜಾಸ್ತಿ ಆಯ್ತಂದ್ರೂ ಕಷ್ಟ ಆಗುತ್ತೆ ಜಾಸ್ತಿ ದಿನ.
ಬಿಡ್ಲೂಬಾರ್ದು. ಅದು ಇವನ ಕೆಲಸ. ಅಂದ್ರೆ ಅವನು ಬೊಗಳಿ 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 ಅಲ್ಲೇ ವೆಯ್ಟ್ ಮಾಡ್ಬೇಕು ನಾನು ಬರೋವರೆಗೂ.
ಆಗ ಯಾವುದು ಹಾಕೋದು ಬರೋದಿಲ್ಲ ಅಂದರೆ, ಈಗ ಪರ್ಮನೆಂಟ್ ಅವ್ರು ಇದ್ದರೆ ಮೆಡಿಕಲ್ ಅಂತ ತೋರಿಸ್ಬೇಕು, ಮಾಡ್ಕೊಡ್ತಾರೆ.
ರಿವಿಯಾ.
ಸರ್ ಹಾಕೊಂಡು ಕೊಡು ಅಂತ ಹೇಳ್ತಾರೆ, ಆದರೆ ಎಷ್ಟು ಹಾಕೊಂಡು ಕೊಡ್ಬೇಕಂತ ಹೇಳ್ತಾರೆ, ಬರೋದಿಲ್ಲ. ಅದಕ್ಕೋಸ್ಕರ ಹಾಕೊಂಡು ಕೊಡೋಣ ಬಿಡು. ಅಂದ್ರೆ ಎಷ್ಟು ಹಾಕ್ಬೇಕು? ಒಂದು 15 ದಿನ ಆಯ್ತಲ್ಲ.
ಏರ್ ಫೋರ್ಸ್.
ಹ್ಞೂ.
ಏ, ಯಾರಪ್ಪ ನೀನು? ಇಲ್ಲಿ ಯಾಕೆ ಬಂದೆ? ಆ ಕಡೆ ಹೋಗು, ಆ ಕಡೆ ಹೋಗು,
ಹ್ಞೂ.
ಹೋಗ ಆ ಕಡೆ, ಅಲ್ಲೇ ಇರು.
ಹ್ಞೂ.
ಫುಸ್ ಪ್ಲಸ್.
ಹ್ಞೂ, ಅದು ಒಳ್ಳೇದಾಗುತ್ತೆ.
ಇವನ್ನ ನೋಡ್ತಾ ಇರು, ಅವ್ನು ಹೋದ್ರೆ ಆಯ್ತಾ?
ಅವ ಹೇಳೋದಂದ್ರೆ ಅವನು ಎಷ್ಟು ಹಾಕೊಂಡು ಕೊಡು ಅಂತ ಹೇಳ್ತಾನೆ, ಹಂಗೆ ಮಾಡಿದ್ರೆ ಆಯ್ತು,
ನನಗೆ ಸ್ವಲ್ಪ ಕೆಲಸ ಇದೆ, ಹೋಗು. ಇಲ್ಲೇ ಇರಲ್ಲ, ಹೋಗ್ಬೇಡ. ಹೌಸ್.
ಎಷ್ಟು ಮಾತಾಡಬೇಡಿ, ಅದೆಲ್ಲ ತೋರಿಸ್ಬೇಕಂತ ಹೇಳಿ ಕಡೆಗೆ ಅದನ್ನು ಇದು ಮಾಡ್ತಾರೆ, ಹೇಳ್ತಾರೆ. ಅದಕ್ಕೆ ತೊಗೊಂಡೋಗು, ತೊಗೊಂಡು ಬರಲಿ, ಮಾತಾಡಿ ಈ ಥರ ಆಗಿದೆ ಅಂತ ಹೇಳಿ.
ಹೌಸ್. ಪ್ಲಸ್ ಪ್ಲಸ್.
ಇಲ್ಲಾಂದ್ರೆ ವಾಪಸ್ ನೋಡಿ ನಂಬರಲ್ಲಿ.
ಸರ್ ಹೇಳೋದು, ಇಲ್ಲಿ ಬರಬೇಡ, ಅಲ್ಲ ಹೋಗು, ನಡಿ. ಹುಸ್ ಟ್ರಾನ್ಸ್ಪೋರ್ಟ್. ಹುಸ್.
ಹೌದಾ?
ಹೌಸ್.
ಹ್ಞೂ.
ಎಷ್ಟು ಸರ್ ಹೇಳೋದು ನಿನಗೆ?
ಅದಕ್ಕೆ
ಸರ್, ಯಾರಾದರೂ ಪೊಲೀಸವ್ರು ಬನ್ನಿ ಪ್ಲೀಸ್.
ಡ್ಯಾಡಿ ಸೋಮವಾರ ಬಂದಾಗ
ಟ್ರಾನ್ಸ್ಪೋರ್ಟ್, ಏಯ್ ಟ್ರಾನ್ಸ್ಪೋರ್ಟ್. ಪೊಲೀಸ್ನವ್ರು, ಮೇಡಮ್ ಬನ್ನಿ, ಮೇಡಮ್ ಮುಂದೆ ಬನ್ನಿ, ಮೇಡಮ್ ಬನ್ನಿ, ಮೇಡಮ್ ಬನ್ನಿ, ಬನ್ನಿ, ಇದು ಉತ್ಸವ, ಬನ್ನಿ ಬನ್ನಿ. ಇವನ್ನ ಅರೆಸ್ಟ್ ಮಾಡ್ಬೇಕೀಗ, ಇವ್ನು ನನಗೆ ಕಾಟ ಕೊಡ್ತಾ ಇದ್ದಾನೆ. ಕರ್ಕೊಂಡೋಗಿ ಹಿಡೀರಿ.
ನಿಜ ಅರೆಸ್ಟ್ ಮಾಡ್ತಾರ?
Yes, Berlin, come Berlin, nice.
ನಿಜ ಅರೆಸ್ಟ್ ಮಾಡ್ತಾರ ಹೇಳ.
House. ಬಾರಲೇ, ಅಲ್ಲಿಲ್ಲ, ಇಲ್ಲ, ಬಾ.
ಯಾಕೆ?
Bring that ball.
Center, center. Thank you, thank you everyone. Hope you all enjoy.